ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ನಗರದಲ್ಲಿ ಪ್ರತಿಭಟನೆ. ಗಡಿನಾಡು ಜಿಲ್ಲೆ ಚಾಮರಾಜನಗರದಲ್ಲಿ ಬಲಗೈ ಸಮುದಾಯಕ್ಕೆ ಸೇರಿದ ಹೊಲಯ ಹಾಗೂ ಛಲವಾದಿ ಒಳ ಮೀಸಲಾತಿ ಜಾಗೃತಿ ಸಮಿತಿ ವತಿಯಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಸರ್ಕಾರಕ್ಕೆ ಸಲ್ಲಿಸಿರುವ ಏಕಪಕ್ಷೀಯವಾದ ಪಕ್ಷಪಾತದಿಂದ ಕೂಡಿರುವ ವರದಿಯನ್ನು ಯಥಾವತ್ತಾಗಿ ಒಪ್ಪಿಕೊಳ್ಳದೆ ರಾಜ್ಯ ಸರ್ಕಾರವು ಸಚಿವ ಸಂಪುಟದಿಂದ ಉಪ ಸಮಿತಿಯನ್ನು ರಚಿಸಿ ಅದನ್ನು ಪರಿಶೀಲಿಸಿ ಬಲಗೈ ಸಮುದಾಯಕ್ಕೆ ಸೇರಬೇಕಾದ ಸಮುದಾಯಗಳ ಅಂಕಿ ಅಂಶಗಳನ್ನು ಸೇರ್ಪಡೆಗೊಳಿಸಿ ನ್ಯಾಯಸಮ್ಮತ ತೀರ್ಮಾನ ಮಾಡಬೇಕಾಗಿ ಒತ್ತಾಯಿಸಲು ನಗರದ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ನಾಗಮೋಹನ್ ದಾಸ್ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ರಸ್ತೆಯ ತುಂಬ ನೀಲಿ ಸಾಗರದಂತೆ ಬಲಗೈ ಸಮುದಾಯದ ಜನರು ನೀಲಿ ಶಾಲು ಬಾವುಟಗಳನ್ನು ಹಿಡಿದು ಪ್ರತಿಭಟನೆಯಲ್ಲಿ ಸಾಗಿದ್ರು. ಪ್ರತಿಭಟನೆಯಲ್ಲಿ ಶ್ರೀ ಜ್ಞಾನ ಪ್ರಕಾಶ ಸ್ವಾಮೀಜಿ ಮಾತನಾಡಿ, ಜಿಲ್ಲೆಯಲ್ಲಿ ಉಗ್ರವಾದ ಪ್ರತಿಭಟನೆ ಆರಂಭವಾಗಿದೆ. ಅಂಬೇಡ್ಕರ್ ಸಂವಿಧಾನವನ್ನು ಓದಿ ಎಂದು ಹೇಳುತ್ತಿದ್ದ ನಾಗಮೋಹನ್ ದಾಸ್ ಅವರು ಸಂವಿಧಾನವನ್ನು ಅವರು ಮೊದಲು ಓದಿ ತಿಳಿದುಕೊಳ್ಳಬೇಕಾಗಿದೆ. 101 ಜಾತಿಯನ್ನು ಗುರುತಿಸಿ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಎಂದು ಹೇಳಿದ್ದಾರೆ. ಬಲಗೈ ಸಮುದಾಯಕ್ಕೆ ಅನ್ಯಾಯ ಮಾಡುವ ದುರುದ್ದೇಶದಿಂದ ಒಂದು ಸಮುದಾಯವನ್ನು ಓಲೈಸಲು ಆಕ್ಷೇಪಣೆಗೆ ಅವಕಾಶ ಕಲ್ಪಿಸದೆ ಸರ್ಕಾರಕ್ಕೆ ವರದಿ ಸಲ್ಲಿಸಿರುವುದು ನಾಗಮೋಹನ್ ದಾಸ್ ಅವರು ಬಲಗೈ ಸಮುದಾಯಕ್ಕೆ ಮಾಡಿರುವ ಅಕ್ರಮ ಅನ್ಯಾಯ ಎಂದು ತಿಳಿಸಿದರು. ಮಾಜಿ ಸಚಿವ ಎನ್ ಮಹೇಶ್ ಮಾತನಾಡಿ, ಈ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿದರೆ ಮಂತ್ರಿ ಮಂಡಲದಲ್ಲಿ ಓಂ 16ರಂದು ಮಂಡನೆಯಾಗುತ್ತದೆ. ನಾಗಮೋಹನ್ ದಾಸ್ ವರದಿಯಲ್ಲಿ ಸಮುದಾಯವನ್ನು 5 ಗುಂಪುಗಳಾಗಿ ಮಾಡಿರುವುದು ನಮಗೆ ಅನುಮಾನ ಮೂಡಿಸಿದೆ. ಹಾಗಾಗಿ ಸಮಿತಿಯಲ್ಲಿ ಇದ್ದ ಅಧಿಕಾರಿಗಳ ಜೊತೆ ಸಂಪೂರ್ಣ ಚರ್ಚೆ ನಡೆಸಿ ವರದಿಯನ್ನು ಪರಿಷ್ಕರಿಸಬೇಕು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ 1% ಮೀಸಲಾತಿಯನ್ನು ರದ್ದುಪಡಿಸಿ ಆಯಾ ಜಾತಿಗಳಿಗೆ ಮರು ಹಂಚಿಕೆ ಮಾಡುವುದು ಎಂದು ಒತ್ತಾಯಿಸಿದರು. ಕೊಳ್ಳೇಗಾಲ ಎಸ್ಸಿ ವಿಧಾನಸಭಾ ಮೀಸಲು ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿರವರು ಮಾತನಾಡಿ, ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದ ಅಡಿಯಲ್ಲಿ ನಾವು ಬದುಕುತ್ತಿದ್ದೇವೆ. ನಾವು ಯಾರೂ ಇಲ್ಲಿಯವರೆಗೆ ಒಳ ಮೀಸಲಾತಿ ಬೇಕು ಎಂದು ಯಾರನ್ನೂ ಕೇಳಿಕೊಂಡು ಬಂದಿಲ್ಲ. ಆದರೂ ನಮ್ಮ ಸಹೋದರರು 30 ವರ್ಷಗಳಿಂದ ಒಳ ಮೀಸಲಾತಿ ಬರ್ತಿದೆ, ಒಳ್ಳೆಯದೇ. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಕೆಸರು ಎರಚುವ ಕೆಲಸ ನಡೀತಿದೆ. ಈ ವರದಿಯನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತೆಗೆದುಕೊಂಡು ಪರಿಶೀಲನೆ ಮಾಡುತ್ತಾರೆ. ನಾವು ನಮ್ಮ ಸಮಾಜದ ಪರವಾಗಿರುತ್ತೇನೆ ಎಂದು ತಿಳಿಸಿದರು. ನಂತರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ, ಮಾಜಿ ಸಚಿವ ಎನ್ ಮಹೇಶ್, ಡಾಕ್ಟರ್ ರಾಜ್, ವಾಣಿ ಶಿವರಾಮ್, ಪುಟ್ಟಸ್ವಾಮಿ, ಹೊಲೈ ಮಹದೇವ್, ವೆಂಕಟರಮಣಸ್ವಾಮಿ ಗಡಿ ಮತ್ತು ಯಜಮಾನರು. ವರದಿ ಪುನೀತ್ ಹೊನ್ನೂರು.
ಇತ್ತೀಚಿನ ವರ್ಷಗಳಲ್ಲಿ ನಮ್ಮಲ್ಲಿ ಎಲ್ಲರೂ ಕೂಡ ಇವತ್ತು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ವಿಚಾರವಂತರಾಗಿ ಇರುವಂತ ಸಂದರ್ಭದಲ್ಲಿ ನಮ್ಮನ್ನು ಯಾರೂ ಕೂಡ ಯಾಮಾರಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಅಂತಹ ಒಂದು ಬುದ್ಧಿಶಕ್ತಿಯನ್ನ ಹೊಂದಿರ್ತಕ್ಕಂಥವ್ರು ನಮ್ಮಲ್ಲಿ ನಮ್ಮ ಬಂಧುಗಳನ್ನ ನಾವು ಕಾಣ್ತೀವಿ. ಇರ್ತಕ್ಕಂಥ ವಿಚಾರ ಇವತ್ತೇನು ನಾಗಮೋಹನ್ ದಾಸ್ ಅವರನ್ನ ವಿಶ್ವಾಸ ಇಟ್ಟು ನಿವೃತ್ತ ನ್ಯಾಯಾಧೀಶರನ್ನ ಈ ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ನಾವೇನ್ ಕೇಳಿಲ್ಲ. ಬಲಗೈನವ್ರು ಯಾವ ತರ ನಾವು ಕೇಳಿದ್ವಾ ಒಳ ಮೀಸಲಾತಿ ಬೇಕು ಅಂತ? ನಮ್ಮ ಸಮುದಾಯ ಯಾವೊಬ್ಬ ನಾಯಕರು ರಾಷ್ಟ್ರ ಮಟ್ಟದಿಂದ ರಾಜ್ಯದ ಹಳ್ಳಿಯ ಮಟ್ಟದವರು ಕೂಡ ನಾವು ಯಾರು ಕೂಡ ಒಳ ಮೀಸಲಾತಿಯನ್ನು ಕೇಳಿಲ್ಲ. ಒಳ ಮೀಸಲಾತಿ ಅನುಭವಿಸಿಕೊಂಡಿರ್ತಕ್ಕಂಥ ವರ್ಗಗಳು ಇವತ್ತು ಅವರವರ ಸಮುದಾಯ ಸಮಾವೇಶಗಳು ನಡೆದ ಸಂದರ್ಭಗಳಲ್ಲಿ ಅವರು ಅಂಕಿಅಂಶವನ್ನ ಸರಿಯಾಗಿ ಪಡೆಯದೆ ಗ್ರಹಿಸದೆ ಇವತ್ತು ಆ ಒಂದು ಸಮಾಜದ ಸಮಾವೇಶಗಳಲ್ಲಿ ಸರ್ಕಾರಗಳು ಬಂದ ಸಂದರ್ಭದಲ್ಲಿ ಆಡಳಿತ ಮಾಡಿದಂತ ಅನೇಕ ಮುಖ್ಯಮಂತ್ರಿಗಳು ಸಚಿವರ ಸಮ್ಮುಖದಲ್ಲಿ ಸುಳ್ಳು ಅಂಕಿಅಂಶ ಕೊಟ್ಟು ಮೀಸಲಾತಿಯನ್ನ ಪಡೆಯುವಂತ ಹುನ್ನಾರವನ್ನು ನಡೆಸ್ಕೊಂಡೇ ಬಂದಿದೆ. ಆದ್ರೆ ಇವತ್ತು ನಾನು ಮೊದಲು ಕೂಡ ಈ ವಿಚಾರಗಳನ್ನ ಮಾತನಾಡಿ ಕೆಲವು ಸಂದರ್ಭಗಳಲ್ಲಿ ಇವತ್ತು ಮಾನ್ಯ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳ ಸಂದರ್ಭ ಅವರ ಅಧಿಕಾರದಲ್ಲಿ ಒಂದು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್ ಐಸಾಕ್ ಅಂತ ಸಂಸ್ಥೆಯಿಂದ ಹೌಸ್ ಟು ಸರ್ವೆ ಆಗಿತ್ತು. ಹೌಸ್ ಟು ಸರ್ವೆ ಆಗಿತ್ತು. ಪರಿಶಿಷ್ಟ ಜಾತಿಯ ಜನಸಂಖ್ಯೆಗೆ ಅನುಗುಣವಾದಂತ ವರದಿಯನ್ನ ಮಂಡಿಸಿ ಅಂತ ಹೇಳಿ ಅದರಲ್ಲಿ ಪರಿಶಿಷ್ಟ ಜಾತಿಯ ಬಲಗೈ ಸಂಖ್ಯೆ ಬಹಳ ಎತ್ತರದಲ್ಲಿತ್ತು ಕಂಪೇರ್ ಟು ನಮ್ಮ ಸೋದರ ಸಂಬಂಧಿಗಳ ಸಮುದಾಯಗಳನ್ನ. ಅದು ಬೇಡ, ಬೇಡ, ಬಹಳ ಎತ್ತರದಲ್ಲಿತ್ತು. ಅಂತಹ ಒಂದು ಸನ್ನಿವೇಶವನ್ನ ಆವತ್ತಿನ ವರದಿನಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಅದ್ಯಾಕೆ ಅನುಷ್ಠಾನಗೊಳ್ಳಿರುವ, ಅದ್ಯಾಕೆ ಜಾರಿ ಆಗ್ಲಿರುವ ಅಂತಕ್ಕಂಥದ್ದು ಅದು ಇನ್ನೂ ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು. ಇಂತಹ ಒಂದು ಸನ್ನಿವೇಶದಲ್ಲಿ ಇವತ್ತೇನು ಮಾನ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು ಇವತ್ತು ಸರ್ಕಾರ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟ ಮೇಲೆ ವರದಿಯನ್ನು ಮಂಡಿಸಿದ್ದಾರೆ. ಆ ವಿಚಾರದಲ್ಲಿ ಪೂಜ್ಯ
ಇವತ್ತು ವಲಯ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ನಂಬರ್ 1 ಜಾತಿಗಳಾಗ್ಬಿಟ್ರೆ ಮುಂದೆ ಮುಖ್ಯಮಂತ್ರಿ ಹುದ್ದೆ ನಮ್ದು ಉಳಿಯಲ್ಲ ಅಂತೇಳಿ ಷಡ್ಯಂತ್ರ ಮಾಡಿದಿರಲ್ಲ, ಇದು ಬಗ್ಗಲ್ಲ. ನಾಗಮೋಹನ್ ದಾಸ್ ವರದಿ ಅಂತಿಮ ಅಲ್ಲ. ನಾಗಮೋಹನ್ ದಾಸು ಅವರಿಗೆ ಕೊಟ್ಟಿರೋ ಜವಾಬ್ದಾರಿ ಏನು? ಜಾತಿಗಳನ್ನ ಗುಂಪುಗಳಾಗಿ ವಿಂಗಡಣೆ ಮಾಡಿ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಕೊಡಿ ಅಂತ. ಕೊಡುವಂತ ಪುಣ್ಯಾತ್ಮ ಅಂತ ಹೇಳಿದ್ರೆ ಆ ಪುಣ್ಯಾತ್ಮ ಹೋಗಿ ಪಾಪಾತ್ಮ ಆಗ್ಬಿಟ್ಟಿದ್ದಾನೆ. ಹೆಂಗ್ ಮಾಡಿದಾನೆ ಅಂದ್ರೆ ಈ ಜಾತಿ ತೆಗೆದು ಆ ಜಾತಿಗೆ ಹಾಕಿದ್ದಾನೆ, ಆ ಜಾತಿ ತೆಗೆದು ಈ ಜಾತಿಗೆ ಹಾಕಿದ್ದಾನೆ. ಸಮೀಕ್ಷೆ ಮಾಡ್ತಕ್ಕಂಥ ಒಬ್ಬ ನ್ಯಾಯಾಧೀಶ ಎಡಗೈ ಸಂಬಂಧಿತ ಜಾತಿಗಳ್ಯಾವು, ಬಲಗೈ ಸಂಬಂಧಿತ ಜಾತಿಗಳ್ಯಾವು ಅಂತ ಗುಂಪುಗಳಾಗಿ ವಿಂಗಡಣೆ ಮಾಡಿ ಜನಸಂಖ್ಯೆ ಹೇಳ್ಬಿಟ್ಟಿದ್ರೆ ಮುಗಿದೋಗಿತ್ತಲ್ಲ.
27 ಲಕ್ಷ ಒಂದು ಸಮುದಾಯಕ್ಕೆ ಸೇರಿಸಿ, 24 ಲಕ್ಷ ಸಮುದಾಯಕ್ಕೆ ಸೇರಿಸಿ, ಆ ಇನ್ನೊಂದು ಸಮುದಾಯದ ಬಲಗೈ ಸಮುದಾಯದ 5 ಲಕ್ಷ ಸಪರೇಟ್ ಮಾಡಿ, 1,84,00,000 ಸಪರೇಟ್ ಮಾಡಿ, ಇನ್ನೊಂದ್ ಕಡೆ 3 ಲಕ್ಷ ಸಪರೇಟ್ ಮಾಡೋದೇನಿತ್ತು? ಈ ಎಲ್ಲವನ್ನು ಸೇರಿಸಿದ್ರೆ 30 ಲಕ್ಷ ಆಗ್ಬಿಡ್ತೀವಲ್ಲ ನಾವು, ನಂಬರ್ 1 ಆಗ್ಬಿಡ್ತೀವಲ್ಲ. ಬರೋ ನವೆಂಬರ್ ತಿಂಗಳಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ಆಗ್ತದೆ. ಬದಲಾವಣೆ ಆಗೋ ಕಾಲಕ್ಕೆ ಇವ್ರು ಸುಮ್ಮನೆ ಕೂತ್ಕೊಳ್ಳಲ್ಲ, ಇವರು ರಾಜ್ಯದ ಮುಖ್ಯಮಂತ್ರಿ ಕೇಳೇ ಕೇಳ್ತಾರೆ ಅಂತಕ್ಕಂಥ ಷಡ್ಯಂತ್ರ ಮಾಡಿ ಬೇಕು ಅಂತಾನೆ ಬಲಗೈ ಸಮುದಾಯಕ್ಕೆ ನೀವು ಮರಣ ಶಾಸನವನ್ನು ಬರೆದಿದ್ದೀರಿ ಅಂತಕ್ಕಂಥದ್ದು ದಾಖಲೆ ಆಗಿದೆ ನಿಮ್ಮ ಅಂಕಿಅಂಶಗಳ ಪ್ರಕಾರ, ಮಾಧ್ಯಮದಲ್ಲಿ ಬಂದಿರತಕ್ಕಂತಹ ಅಂಕಿಅಂಶಗಳ ಪ್ರಕಾರ. ನಾವು ಯಾರ ಹಕ್ಕುಗಳನ್ನ ಕಿತ್ಕೊಳ್ಳಲ್ಲ, ಯಾರ ಹಕ್ಕುಗಳನ್ನ ಕಿತ್ಕೊಳ್ಳಲ್ಲ. ಲಂಬಾಣಿ ಸಮುದಾಯ 15 ಲಕ್ಷ ಅಥವಾ ಭೂಮಿ ಸಮುದಾಯ 10 ಲಕ್ಷ ಅಂತೆಲ್ಲ ಏನು ದಾಖಲೆಗಳು ಕೊಟ್ಟಿದ್ದೀರಿ. ಎಲ್ಲಿ 10 ಲಕ್ಷ ಇದ್ದಾರೆ, ಎಲ್ಲಿ 15 ಲಕ್ಷ ಇದ್ದಾರೆ, ನೀವು ವೆಬ್ಸೈಟ್ ಅಲ್ಲಿ ಬಿಡುಗಡೆ ಮಾಡಿ. ಚಾಮರಾಜನಗರ ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಅಥವಾ ಎಲ್ಲಾ ಮಂಡ್ಯ ಜಿಲ್ಲೆ, ಹಾಸನ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀವೇನ್ ಸಮೀಕ್ಷೆ ಮಾಡಿದಿರಿ, ವೆಬ್ಸೈಟ್ ಬಿಡಿ ನೋಡೋಣ, ಗೊತ್ತಾಗುತ್ತೆ ನಿಮ್ ಯೋಗ್ಯತೆ.
ಅಂದ್ರೆ 5%. ನಾಲ್ಕನೇದು ಡಿ, ಕಡಿಮೆ ಹಿಂದುಳಿದ ಜಾತಿಗಳು, 4 ಜಾತಿಗಳು, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇತ್ಯಾದಿ ಜಾತಿಗಳು. ಇವರ ಜನಸಂಖ್ಯೆ ಒಟ್ಟು 28,34,939. ಇವರಿಗೆ ಮೀಸಲು ನಿಗದಿ ಮಾಡಿರ್ತಕ್ಕಂಥದ್ದು 4%. ಈ ಐದನೇ ಕ್ಯಾಟಗರಿ ಇದೆಯಲ್ಲ, ಈ ಐದನೇ ಕ್ಯಾಟಗರಿ ಮೂಲ ಜಾತಿಯನ್ನ ನಮೂದಿಸದೇ ಇರುವ ಜಾತಿಗಳು. ಈಗ ನಾನು ಹೊಲೆರೋನು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ನೀವು. ನಾನು ಹೊಲೆರೋನು, ಈ ಸಮೀಕ್ಷೆನಲ್ಲಿ ನಾನು ಹೊಲೆರು ಅಂತ ಬರ್ಸಿಲ್ಲ, ಆದಿ ಕರ್ನಾಟಕ ಅಂತ ಬರ್ಸ್ಬಿಟ್ಟಿದ್ದೀನಿ. ಅದು ಬೇರೆ ಬೇರೆ ಕಾರಣಕ್ಕೆ. ಒಂದು ಆಯೋಗ ಆ ವ್ಯಕ್ತಿ ಏನ್ ಮೆನ್ಷನ್ ಮಾಡ್ತಾನೋ ಇದನ್ನೇ ಬರೀರಿ ಸ್ವಾಮಿ ಅಂದ್ರೆ ಬರ್ಕೋಬೇಕಾಗುತ್ತೆ. ಈ ಮೂಲ ಜಾತಿ ನಮೂದಿಸದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ 4,74,954. ಇವರಿಗೆ 1% ಮೀಸಲಾತಿ ಕೊಟ್ಟಿದ್ದಾರೆ. ಇದಾಗಿರೋ ವ್ಯತ್ಯಾಸಗಳೇನು ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ಪ್ರವರ್ಗ ಒಂದರಲ್ಲಿ 59 ಜಾತಿಗಳು ಅಂತ ಹೇಳಿದ್ರಲ್ಲ, ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳು. ಇದರಲ್ಲಿ ಈ ಲಿಸ್ಟ್ ಅಲ್ಲಿ ಇದೆ, ನೀವು ಕೂಡ ವೆಬ್ಸೈಟ್ ಅಲ್ಲಿ ಇದೆ, ತೆಗೆದು ನೋಡ್ಬೋದು.
ಇದರಲ್ಲಿ ಕ್ರಮ ಸಂಖ್ಯೆ 17ರಲ್ಲಿ ಚನ್ನದಾಸರ, ವಲಯದಾಸರ್ ಅಂತ ಎರಡು ಜಾತಿಗಳು ಅಲೆಮಾರಿ ಗುಂಪಿಗೆ ಸೇರಿಸ್ಬಿಟ್ಟವ್ರು ಇವ್ರು. ಇವರಿಬ್ರು ವಲಯ ಸಂಬಂಧಿತ ಜಾತಿಗಳು. ಇವ್ರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ 79,625. ಕ್ರಮ ಸಂಖ್ಯೆ 28ರಲ್ಲಿ ಹೊಲಾರ್, ವಲ್ಹಾರ್ ಅಂತ ಎರಡು ಜಾತಿಗಳಿದೆ. ಅದು ವಲಯ ಸಂಬಂಧಿತ ಜಾತಿಗಳು. ಅವ್ರದ್ದು 11,249 ಇದೆ. ಕ್ರಮ ಸಂಖ್ಯೆ 29ರಲ್ಲಿ ಹೊಲೆಯ ದಾಸರಿ ಅಂತ ಇದೆ.